ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 52. ಲೇಖಕರು ಕೈಸರ್ಜಹ. ಕಾವ್ಯಾಳ ಮಾತುಗಳನ್ನು ಕೇಳಿ ಸಿಟ್ಟಾದ ಸೀಮಾ ಹಳೆಯ ವಿಚಾರಗಳನ್ನು ಕೆದಕುವಳು. ಆರ್ಯನ್ ನನ್ನ ಇಷ್ಟಪಡುತ್ತಾ ಇರಲಿಲ್ಲ ಅಂದರೆ ನಿಮ್ಮ ರಿಸೆಪ್ಷನ್ ದಿನ ನಿನ್ನ ಜೊತೆ ಇರೋದು ಬಿಟ್ಟು ನನ್ನ ಜೊತೆ ಯಾಕೆ ಬರುತ್ತಿದ್ದ? ಅವತ್ತಿನ ಸ್ಥಿತಿ ನೀನೇ ನೋಡಿದ್ದೀಯಲ್ಲ ಕಾವ್ಯ, ಅದನ್ನು ನೋಡಿದರೆ ನಿನಗೆ ಏನೂ ಅನ್ನಿಸಲಿಲ್ಲವಾ? ನನ್ನ ಮತ್ತು ಅವನ ಮಧ್ಯೆ ಏನೋ ಇದ್ದೇ ಇರಬಹುದೆಂದು ಸ್ವಲ್ಪವೂ ಅನುಮಾನ ಬರಲಿಲ್ಲವಾ ಎಂದು ವ್ಯಂಗ್ಯ ನಗು ನೀಡುತ್ತಾ ಹೇಳಿದವಳು ಸೀದಾ ಹೊರಗಡೆ ಹೋಗುವಳು. ಅವಳ ಹಿಂದೆ ಹೋದ ಕಾವ್ಯ ಸಿಟ್ಟಿನಲ್ಲಿ ಆಕೆಯ ಕೈ ಹಿಡಿದು ಮುಂದೆ ಎಳೆದುಕೊಂಡವಳು ಆಕೆಯ ಕೆನ್ನೆಗೆ ಒಂದು ಬಾರಿಸಿದಳು. ನನಗೆ ನಿನ್ನ ಗುಣದ ಸ್ವಭಾವದ ಪರಿಚಯ ಇಲ್ಲ ಅಂತ ತಿಳಿದಿದ್ದೀಯಾ ಸೀಮಾ? ಆರ್ಯನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಇನ್ನೊಂದು ಸಲ ಆರ್ಯನ್ ಬಗ್ಗೆ ಏನಾದರೂ ಮಾತನಾಡಿದರೆ ಚೆನ್ನಾಗಿರಲ್ಲ. ಅವರ ಹೆಸರು ಹೇಳುವ ಯೋಗ್ಯತೆ ನಿನಗಿಲ್ಲ ಎಂದಾಗ ಸಿಟ್ಟಾದ ಸೀಮಾ, ನನ್ನ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂದಿದೆಯಾ ನಿನಗೆ? ಇದಕ್ಕೆ ಸರಿಯಾದ ಉತ್ತರ ನಾನು ಕೊಡಲಿಲ್ಲ ಅಂದರೆ ನಾನು ಸೀಮಾನೇ ಅಲ್ಲ ಎಂದು ತನ್ನ ಕೆನ್ನೆಯನ್ನು ಹಿಡಿದುಕೊಂಡು ಹೇಳುವಳು. ಊಟ ಮುಗಿಸಿದ ಆರ್ಯನ್ ಕಾವ್ಯಾಳನ್ನು ಹುಡುಕುತ್ತಾ ಬಂದವನು ಸಿಟ್ಟಿನಲ್ಲಿದ್ದ ಇಬ್ಬರನ್ನು ನೋಡಿದನು. ಏನೋ ಸರಿಯಿಲ್ಲ ಎಂದು ತಿಳಿದು, ಕಾವ್ಯ ಏನಾಯಿತು ಎಂದು ಕೇಳಿದಾಗ, ಏನಿಲ್ಲ ಆರ್ಯನ್, ಸೀಮಾ ಕೆಲಸದ ವಿಷಯ ಮಾತನಾಡುತ್ತಿದ್ದೆ. ಬನ್ನಿ, ಮನೆಯವರೆಲ್ಲರಿಗೂ ನಾನು ಏನೋ ಹೇಳಬೇಕು. ಇದಕ್ಕಿಂತ ಒಳ್ಳೆಯ ಸಮಯ ಇನ್ಯಾವುದೂ ಇಲ್ಲ. ಬನ್ನಿ ಆರ್ಯನ್ ಎಂದು ಕಾವ್ಯ ಆರ್ಯನ್ ಮತ್ತು ಸೀಮಾರನ್ನು ಕರೆದುಕೊಂಡು ಮಾತನಾಡಲೂ ಅವಕಾಶ ನೀಡದೆ ಎಲ್ಲರೂ ಇದ್ದ ಸ್ಥಳಕ್ಕೆ ಬರುವಳು. ಮಾವ, ನಿಮಗೆಲ್ಲರಿಗೂ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ಎಂದು ಹೇಳುತ್ತಾ ಸೀಮಾಳನ್ನು ನೋಡುವಳು. ನಂತರ ಸೀಮಾಳ ಭುಜದ ಮೇಲೆ ಕೈಯನ್ನಿಡುತ್ತಾ, ಸೀಮಾ ಇದನ್ನು ನಿಮಗೆ ಹೇಗೆ ಹೇಳುವುದು ಅಂತ ಯೋಚನೆ ಮಾಡುತ್ತಿದ್ದಳು ಮಾವ. ಅದೇನೆಂದರೆ ಅವಳಿಗೆ ಮದುವೆ ಮಾಡಿಸಬೇಕಂತೆ. ಹುಡುಗನನ್ನು ನೀವು ಯಾರನ್ನು ನೋಡಿ ಮದುವೆ ಆಗು ಅಂತೀರಾ ಅವನನ್ನೇ ಮದುವೆ ಆಗ್ತೀನಿ ಅಂದಿದ್ದಾಳೆ. ಈಗ ಎಲ್ಲರದು ಮದುವೆ ಆಗಿದೆ, ನಾನು ಈಗ ಒಬ್ಬಳೇ ಬಾಕಿ ಇರೋದು ಅಂತ ಈಗ ನನ್ನ ಬಳಿ ಹೇಳಿದಳು. ಅದಕ್ಕೆ ಎಲ್ಲರೂ ಇಲ್ಲೇ ಇದ್ದೀರಲ್ಲ ಅಂತ ಅವಳ ಮದುವೆ ವಿಷಯವನ್ನು ಹೇಳಿದೆ ಎಂದು ಕಾವ್ಯ ಸುಳ್ಳನ್ನು ಹೇಳಿದಾಗ ಮನೆಯವರೆಲ್ಲರೂ, ಆಗಲಿ ಕಾವ್ಯ, ಅದಕ್ಕೇನಂತೆ ನೋಡೋಣ, ಆದಷ್ಟು ಬೇಗ ಮದುವೆ ಮಾಡಿಬಿಡೋಣ ಎಂದು ಮಾತನಾಡಿಕೊಳ್ಳುವರು.
ಸರಿತಾಗೆ ಈ ವಿಷಯ, ಅದರಲ್ಲೂ ಕಾವ್ಯಾಳ ಬಳಿ ಸೀಮಾ ಮದುವೆ ವಿಚಾರ ಹೇಳಿದ್ದಾಳೆ ಎನ್ನುವುದು ನಂಬುವುದಕ್ಕೆ ಕಷ್ಟ ಎನ್ನಿಸುವುದು. ಏನೋ ಸರಿಯಿಲ್ಲ ಎಂದು ಯೋಚಿಸುವರು. ಸೀಮಾ ಸಿಟ್ಟಿನಲ್ಲಿ ಕಾವ್ಯ ಕಡೆ ನೋಡಿದಾಗ ಕಾವ್ಯ ಕಣ್ಣು ಹೊಡೆದು ಊಟಕ್ಕೆ ಹೆಂಗಸರೆಲ್ಲರೂ ಕೂರೋಣ ಬನ್ನಿ ಎಂದು ಹೇಳಿ ಊಟ ಮಾಡಲು ಡೈನಿಂಗ್ ಟೇಬಲ್ ಬಳಿ ಹೋಗುವಳು. ನಗುತ್ತಾ ಮಾತನಾಡುತ್ತಾ ಹೆಂಗಸರು ಊಟ ಮುಗಿಸುವರು. ಎಲ್ಲರ ಊಟ ಆದ ನಂತರ ಪ್ರತೀಕ್ ಚಾಂದಿನಿಗೆ ಕೂಲ್ ಡ್ರಿಂಕ್ಸ್ ಮತ್ತು ಐಸ್ ಕ್ರೀಮ್ ತರಲು ಹೇಳುವನು. ಅದನ್ನು ತಂದು ಇಟ್ಟ ಚಾಂದಿನಿ ಕಾವ್ಯಾಳನ್ನು ಬಾ ಒಳಗೆ ಎಂದು ಕಣ್ಣಿನಲ್ಲಿಯೇ ಕರೆದಾಗ ಅದನ್ನು ಅಲ್ಲಿಯೇ ಕುಳಿತಿದ್ದ ಆರ್ಯನ್ ನೋಡುವನು. ಕಾವ್ಯಾಳೊಂದಿಗೆ ಏನೋ ಕೆಲಸ ಮಾಡಿಸಿಕೊಳ್ಳಲು ಚಾಂದಿನಿ ಕರೆಯುತ್ತಿದ್ದಾಳೆ ಎಂದು ಆರ್ಯನ್ಗೆ ಮನದಟ್ಟಾಗುವುದು. ಚಾಂದಿನಿಯ ಜೊತೆ ಒಳ ಹೋದಾಗ ಕಾವ್ಯ, ಪಾತ್ರೆ ಇದೆ ಕಣೆ, ಇದನ್ನೆಲ್ಲ ನಾನು ಒಬ್ಬಳೇ ತೊಳೆಯೋದಿಕ್ಕೆ ಆಗಲ್ಲ, ಪ್ಲೀಸ್ ತೊಳೆದು ಕೊಡೆ ಎಂದು ಕೇಳಿದಾಗ ಕಾವ್ಯ ಇಲ್ಲ ಎನ್ನುವುದಿಲ್ಲ. ಸರಿ ಎಂದು ಕತ್ತನ್ನು ಅಲ್ಲಾಡಿಸಿ ಇನ್ನೇನು ತೊಳೆಯುವುದಕ್ಕೆ ಹೋಗಬೇಕು. ಅಷ್ಟರಲ್ಲಿ ಆರ್ಯನ್ ಕೂಲ್ ಡ್ರಿಂಕ್ ಕುಡಿದು ಲೋಟ ಇಡಲು ಬಂದವನು, ಕಾವ್ಯ ತುಂಬ ಟೈಮ್ ಆಗಿದೆ, ಬನ್ನಿ ಹೋಗೋಣ ಎನ್ನುವನು. ಅಷ್ಟರಲ್ಲಿ ಕಾವ್ಯ ಒಂದು 5 ನಿಮಿಷ ಬಂದೆ ಎಂದು ಹೇಳಿದಾಗ ಕಾವ್ಯ ಟೈಮ್ ಆಗ್ತಾ ಇದೆ ಬನ್ನಿ, ಬಾಕಿ ಕೆಲಸ ಅವರೇ ಮಾಡಿಕೊಳ್ಳುತ್ತಾರೆ ಎಂದು ಹೇಳಿ ಚಾಂದಿನಿಯ ಕಡೆ ನೋಡಿದವನು ಆಕೆಯ ಕೈ ಹಿಡಿದು ಅಲ್ಲಿಂದ ಕರೆದುಕೊಂಡು ಹೋಗುವನು. ಅಷ್ಟರಲ್ಲಿ ಅಲ್ಲಿಗೆ ಪ್ರತೀಕ್ ಸಹ ಬಂದವನು ಅಲ್ಲಿ ನಡೆದ ಘಟನೆಯನ್ನು ಮನಗಂಡು, ಎಂತಹ ಬುದ್ಧಿ ನಿನ್ನದು ಚಾಂದಿನಿ, ಎಲ್ಲ ಕೆಲಸ ಕಾವ್ಯ ಅವರೇ ಮಾಡಿದ್ದಾರೆ, ಇದನ್ನು ಅವರ ಹತ್ತಿರನೇ ಮಾಡಿಸಬೇಕು ಅಂತ ಇದ್ದೀಯಲ್ಲ, ಏನಾಗಿದೆ ನಿನಗೆ, ಛೇ ನಾಚಿಕೆ ಆಗೋದಿಲ್ಲವಾ ಎಂದು ಹೇಳಿ ಅಲ್ಲಿಂದ ಹೊರ ಹೋಗುವನು. ಎಲ್ಲರೂ ಒಬ್ಬೊಬ್ಬರಾಗಿ ಅಲ್ಲಿಂದ ಹೋಗುವರು. ಹೋಗುವಾಗ ಸೀಮಾ ಕಾವ್ಯಾಳನ್ನು ನೋಡುತ್ತಾ ಮನಸ್ಸಿನಲ್ಲಿ ಏನೋ ಯೋಚನೆ ಮಾಡಿಕೊಂಡು ನಿನಗೆ ಒಂದು ಬುದ್ಧಿ ಕಲಿಸುತ್ತೇನೆ ಎಂದು ಯೋಚಿಸುತ್ತಾ ಹೋಗುವಳು. ಕಾವ್ಯ ಎಷ್ಟೋ ದಿನಗಳ ನಂತರ ಸೀಮಾಳ ಬಳಿ ಮಾತನಾಡಲು ಒಂದು ಬಲವಾದ ಕಾರಣವಿತ್ತು. ಅದೇನೆಂದು ಎಲ್ಲರಿಗೂ ಮುಂದೆ ತಿಳಿಯುವುದರಲ್ಲಿತ್ತು. ಕಾವ್ಯ ಸಹ ಸೀಮಾಳನ್ನು ನೋಡಿ ಏನೋ ಯೋಚಿಸಿದವಳು ಆರ್ಯನ್ ಜೊತೆ ಗಾಡಿಯಲ್ಲಿ ಹೋಗುವಳು. ಜಯದೇವರವರನ್ನು ಪ್ರತೀಕ್ ತಾನು ಡ್ರಾಪ್ ನೀಡುತ್ತೇನೆ ಎಂದು ಹೇಳಿ ಅವರನ್ನು ತನ್ನ ಕಾರಿನಲ್ಲಿ ಡ್ರಾಪ್ ಕೊಡುವನು. ಮನೆಗೆ ಬಂದ ಕಾವ್ಯ ಫ್ರೆಶ್ ಆಗಿ ಬಂದು ಯೋಚಿಸುತ್ತಾ ಕುಳಿತಿದ್ದಾಗ ಅವಳ ಹತ್ತಿರ ಬಂದ ಆರ್ಯನ್, ಕಾವ್ಯ ಏನು ಅಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಮತ್ತು ಸೀಮಾ ನಡುವೆ ಏನಾದರೂ ಮಾತುಕತೆ ನಡೆಯಿತಾ?
ಮತ್ತೆ ನನಗೆ ಡೌಟ್ ಏನೆಂದರೆ ಸೀಮಾ ನಿಮ್ಮ ಬಳಿ ಅವಳ ಮದುವೆ ವಿಷಯ ನಿಜವಾಗಲೂ ಹೇಳಿದ್ದಾಳಾ ಕಾವ್ಯ ಎಂದು ಒಂದೇ ಸಮನೆ ಎಲ್ಲ ಪ್ರಶ್ನೆಗಳನ್ನು ಒಟ್ಟಿಗೆ ಕೇಳಿದಾಗ ಕಾವ್ಯ, ಸಮಾಧಾನ ಆರ್ಯನ್, ಸೀಮಾ ಬಗ್ಗೆ ತಿಳಿದುಕೊಳ್ಳೋಕೆ ಏನು ಅಷ್ಟೊಂದು ಆತುರ ನಿಮಗೆ ಎಂದು ಕೇಳುವಳು. ನೀವು ತಿಳಿದಿರುವ ಹಾಗೆ ಆತುರ ಏನಿಲ್ಲ ಕಾವ್ಯ, ನೀವಿಬ್ಬರೂ ಸಿಕ್ಕಿರೋದೇ ಇವತ್ತು, ಅದ್ಯಾವಾಗ ನಿಮ್ಮಿಬ್ಬರ ಮಧ್ಯೆ ಅಷ್ಟೊಂದು ಒಳ್ಳೆಯ ಗೆಳೆತನ ಆಯಿತು ಅಂತ ಯೋಚಿಸುತ್ತಿದ್ದೆ ಅಷ್ಟೇ ಎನ್ನುವನು. ನಿಜ ಹೇಳ್ತೀನಿ ಕೇಳಿ, ಅವಳೇನು ನನ್ನ ಬಳಿ ಅವಳ ಮದುವೆ ಬಗ್ಗೆ ಹೇಳಲಿಲ್ಲ ಆರ್ಯನ್. ಅವಳಿಗೂ ಆಸೆ ಇರುತ್ತೆ ಅಲ್ಲವಾ ಮದುವೆ ಆಗಬೇಕು ಅಂತ, ಅದಕ್ಕೆ ನಾನೇ ಮನೆಯವರ ಬಳಿ ಹೇಳಿದೆ. ಆರ್ಯನ್, ನನಗೆ ಒಂದು ಮಾತು ನಿಜ ಹೇಳುತ್ತೀರಾ ಎಂದು ಕೇಳುವಳು. ಕಾವ್ಯ, ನಿಮ್ಮ ಬಳಿ ನಾನು ಯಾವತ್ತೂ ಏನೂ ಸುಳ್ಳು ಹೇಳಿಲ್ಲ, ಅದೇನು ಅಂತ ಕೇಳಿ. ನಮ್ಮ ರಿಸೆಪ್ಷನ್ ದಿನ ನೀವು ಸೀಮಾಳ ಜೊತೆ ಒಂದೇ ರೂಮಿನಲ್ಲಿ ಇದ್ರಿ ಅಲ್ವಾ? ಹಾಗಂತ ನಾನು ನಿಮ್ಮ ಬಗ್ಗೆ ಡೌಟ್ ಪಡ್ತಾ ಇದ್ದೀನಿ ಅಂತ ಅಲ್ಲ, ನಿಮ್ಮ ಬಾಯಿಂದ ಸತ್ಯ ತಿಳಿಯಬೇಕು ಅಂತ ಅಷ್ಟೆ. ಆವತ್ತು ಏನಾಯಿತು ಅಂತ ಸ್ವಲ್ಪ ಹೇಳ್ತೀರಾ ಎಂದು ಕೇಳುವಳು. ಇಷ್ಟು ದಿನ ಆದ ಮೇಲೆ ಈ ಪ್ರಶ್ನೆ ಕೇಳುತ್ತಿದ್ದೀರಾ ಅಂದರೆ ಇವತ್ತು ನಿಮ್ಮ ಮತ್ತು ಸೀಮಾಳ ಮಧ್ಯೆ ಏನೋ ಮಾತುಕತೆ ನಡೆದಿದೆ, ಅದಂತೂ ಸತ್ಯ. ನನಗೆ ಗೊತ್ತು ಅವಳು ಇಲ್ಲದನ್ನೇ ಹೇಳಿರುತ್ತಾಳೆ. ಅಂದು ಸೀಮಾ ಅವಳ ರೂಮಿಗೆ ಕರೆದಾಗ ನಾನು ಬೇರೆ ಉದ್ದೇಶದಿಂದ ಅವಳೊಂದಿಗೆ ಹೋಗಿದ್ದು. ಅವಳು ನನ್ನನ್ನು ಅವಳ ಉಪಾಯಕ್ಕೆ ಬೀಳಿಸಲು ಉದ್ದೇಶಿಸಿದ್ದಳು. ಅಂದು ನಡೆದ ಎಲ್ಲ ವಿಷಯಗಳನ್ನು ಚಾಚೂ ತಪ್ಪದೆ ಹೇಳಿದನು. ನಿಮಗೆ ನನ್ನ ಮೇಲೆ ನಂಬಿಕೆ ಇದೆಯಾ ಕಾವ್ಯ? ನಾನು ಹೇಳಿದ್ದು ಸತ್ಯ ಅಂತ ಒಪ್ಪಿಕೊಳ್ಳುತ್ತೀರಾ ಎಂದು ಕೇಳುವನು. ಅವನ ಮಾತಿಗೆ ಮುಗುಳು ನಗೆ ನೀಡಿದವಳು, ಗಂಡ ಹೆಂಡತಿ ಎನ್ನುವ ಸಂಬಂಧದಲ್ಲಿ ಬೆಸೆದು ಇಷ್ಟು ದಿನಗಳಾದರೂ ಯಾವತ್ತಿಗೂ ನೀವು ನನ್ನ ಜೊತೆ ಅಸಭ್ಯವಾಗಿ ನಡೆದುಕೊಂಡಿಲ್ಲ. ಹೀಗಿರುವಾಗ ಅವಳು ಹೇಳಿದ್ದು ಸತ್ಯ ಅಂತ ನಾನು ಯಾವತ್ತಿಗೂ ನಂಬಲ್ಲ ಆರ್ಯನ್ ಎನ್ನುವಳು. ತನ್ನ ಮೇಲೆ ಕಾವ್ಯಾಳ ನಂಬಿಕೆ ನೋಡಿದ ಆರ್ಯನ್ ತಾನು ಕಾವ್ಯಾಳ ಮೇಲೆ ಯಾವತ್ತಿಗೂ ಸಂಶಯ ಪಡಬಾರದು ಎಂದು ಯೋಚಿಸುವನು. ಅಂದು ಆಕೆ ರಾಹುಲ್ ಜೊತೆ ಕೆಫೆನಲ್ಲಿ ಇದ್ದಿದ್ದು ಯೋಚಿಸಿದವನು ಬಹುಶಃ ಆಕೆಯ ಆಫೀಸ್ ಸ್ಟಾಫ್ ಇರಬಹುದು, ತಾನು ತಪ್ಪು ಕಲ್ಪನೆ ಮಾಡಿಕೊಳ್ಳಬಾರದು ಎಂದು ಯೋಚಿಸಿ ಆಕೆಯ ಕೈ ಹಿಡಿದು ಮಂಚದ ಮೇಲೆ ಕೂರಿಸಿ ತಾನೂ ಆಕೆಯ ಮಡಿಲಿನಲ್ಲಿ ತಲೆಯಿಟ್ಟು, ಕಾವ್ಯ, ಏನೇ ಆದರೂ ನೀವು ನನ್ನನ್ನು ಬಿಟ್ಟು ಹೋಗಬಾರದು. ಕಾವ್ಯ, ನಾನು ನಿಮ್ಮನ್ನು ಎಲ್ಲಿಯೂ ಹೋಗುವುದಕ್ಕೆ ಬಿಡಲ್ಲ, ನಿಮ್ಮನ್ನು ಬಿಟ್ಟು ಇರುವ ಶಕ್ತಿ ನನಗಿಲ್ಲ ಎನ್ನುವನು.
ಅವನ ಮುಗ್ಧ ಮಾತಿಗೆ ಕಾವ್ಯ ನಸು ನಗುವಳು. ಅವನ ತಲೆಯಲ್ಲಿ ಕೂದಲನ್ನು ಆಡಿಸುತ್ತಾ ಏನೂ ಉತ್ತರ ನೀಡದೆ ಮೌನವಾಗಿ ಇರುವಳು. ಆಕೆಯ ಮೌನ ಆರ್ಯನ್ ಮನಸ್ಸಿನಲ್ಲಿ ಒಂದು ರೀತಿಯ ಗಾಬರಿಯನ್ನು ಮೂಡಿಸುವುದು. ಎಲ್ಲ ಸರಿ ಹೋದ ಮೇಲೆ ಇವರು ಮನೆ ಬಿಟ್ಟು ಹೋದರೆ ಎಂದು ಅದನ್ನೇ ಯೋಚಿಸುತ್ತಾ ಹಾಗೆಯೇ ನಿದಿರೆಗೆ ಜಾರುವನು. ಅವನು ಮಲಗಿದ ನಂತರ ಅವನನ್ನು ಸರಿಯಾಗಿ ಮಲಗಿಸಿ ನೆತ್ತಿಗೆ ಮುತ್ತನ್ನು ನೀಡಿ ಅವನ ಕೈಯ ಮೇಲೆ ತಾನೂ ಮಲಗುವಳು. ಹೀಗೆಯೇ ದಿನಗಳು ಸಾಗುವುದು. ಚಾಂದಿನಿ ಮತ್ತು ಪ್ರತೀಕ್ ಮಧ್ಯೆ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಶುರುವಾಗುವುದು. ಪ್ರತೀಕ್ ತನ್ನ ತಂದೆ ತಾಯಿಯನ್ನು ನೋಡಲು ಹೋಗುತ್ತಿದ್ದರೆ ಚಾಂದಿನಿಗೆ ಅದನ್ನು ಸಹಿಸಿಕೊಳ್ಳಲು ಆಗದೆ ಅವನ ಬಳಿ ಜಗಳ ಆಡುತ್ತಿದ್ದಳು. ಬರೀ ಮಾತು ಮಾತಿಗೆ ರೇಗುವುದು, ಇಲ್ಲ ಸಲ್ಲದ ವಿಷಯಗಳಿಗೆ ಅವನ ಬಳಿ ಜಗಳ ಆಡುವುದು ಮಾಡುತ್ತಿದ್ದಳು. ಪ್ರತೀಕ್ ಇಬ್ಬರೇ ಇರುವುದು, ಹೆಚ್ಚೇನು ಕೆಲಸ ಇರುವುದಿಲ್ಲ. ಬೇಡವೆಂದರೂ ಮನೆ ಕೆಲಸದವಳನ್ನು ಇಟ್ಟುಕೊಂಡು ಆಕೆಯ ಕೈಯಲ್ಲಿ ಎಲ್ಲ ಕೆಲಸ ಮಾಡಿಸಿಕೊಂಡು ತಾನು ಆರಾಮಾಗಿ ಇರುವಳು ಚಾಂದಿನಿ. ಮನೆ ಕೆಲಸದಾಕೆ ಅಡುಗೆ ಒಂದು ಬಿಟ್ಟು ಬಾಕಿ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.